ನಮಸ್ತೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿಯ ಶ್ರಾವಣ ಮಾಸದಲ್ಲಿ ಬರುವ ಹಬ್ಬ ಹರಿದಿನ ಮತ್ತು ವ್ರತಗಳ ಬಗ್ಗೆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಇನ್ನೊಬ್ಬರಿಗೂ ಹಂಚಿಕೊಳ್ಳಿ. ತುಂಬ ಜನ ಪ್ರಶ್ನೆ ಮಾಡಿದ್ದೀರಾ ಅಂತ ಈ ಎಲ್ಲ ವ್ರತಗಳಲ್ಲಿ ರಕ್ಷೆಯನ್ನು ಕಟ್ತಾರೆ, ಅದರ ಹಿಂದಿರುವ ಯೋಗ ವಿಜ್ಞಾನ ಏನು ಅಂತ ಕೇಳಿದ್ರಿ. ಅದಕ್ಕಾಗಿ ಒಂದು ವಿಡಿಯೋನ ಮಾಡಿ ನಿಮಗೆ ಹಂಚಿಕೊಂಡಿದ್ದೆ. ಆ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಮರೆಯದೆ ನೋಡಿ. ಮೊದಲಿಗೆ ಒಂದು ವಿಷಯವನ್ನು ಹೇಳಿ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಭಗವಂತ ನಮಗೆ ಎಷ್ಟನ್ನು ಕೊಟ್ಟಿದ್ದಾನೆ ಅಷ್ಟರಲ್ಲೇ ನಾವು ನಮ್ಮ ವ್ರತ ಹಬ್ಬ ಹರಿದಿನಗಳನ್ನು ನೆರವೇರಿಸಿಕೊಂಡು ಹೋಗಬೇಕು. ಅದು ಆಡಂಬರಕ್ಕಲ್ಲ. ಈ ಶ್ರಾವಣ ಮಾಸದಲ್ಲಿ ಬರುವ ಮಂಗಲ ಗೌರಿ ವ್ರತ ಇರ್ಬೋದು, ಲಕ್ಷ್ಮೀ ವ್ರತ ಇರ್ಬೋದು, ಶನಿವಾರ ಮಾಡುವ ವ್ರತ ಇರ್ಬೋದು. ವ್ರತ ಮತ್ತು ಹಬ್ಬದ ನಡುವೆ ಇರುವ ವ್ಯತ್ಯಾಸವನ್ನು ಈಗಾಗಲೇ ತುಂಬ ಸರಿ ನಾನು ಮಾತಾಡಿದ್ದೇನೆ. ಯಾರಾದರೂ ನೋಡಿಲ್ಲ ಅಂದರೆ ಹಳೆ ವಿಡಿಯೋಸ್ ನೋಡಿ, ಅಥವಾ ನಿಮಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ, ಅದರ ಉತ್ತರವನ್ನು ಕೂಡ ನಾನು ಬರೋ ವಿಡಿಯೋಗಳಲ್ಲಿ ನಿಮಗೆ ಹಂಚಿಕೊಳ್ತೇನೆ. ವ್ರತದಲ್ಲಿ ಉಪವಾಸ, ನಮಸ್ಕಾರ ಮಾಡೋದು, ದಾನ ಮಾಡೋದು, ಇವುಗಳಿಗೆ ಜಾಗರಣೆ, ಇವುಗಳಿಗೆ ಮಹತ್ವ, ಮೌನಕ್ಕೆ ಮಹತ್ವ. ಆದರೆ ಹಬ್ಬದಲ್ಲಿ ಆಡಂಬರ, ಸಂಭ್ರಮಾಚರಣೆ, ತಿಂಡಿ ತಿನಿಸನ್ನು ಮಾಡಿ ತಿಂದು ಇನ್ನೊಬ್ಬರಿಗೆ ಹಂಚೋದು, ಹೀಗೆ ಹಬ್ಬ ಮತ್ತು ವ್ರತಗಳ ನಡುವೆ ತುಂಬ ವ್ಯತ್ಯಾಸ ಇದೆ. ಇವತ್ತು ಎಲ್ಲ ವ್ರತಗಳನ್ನು ಆ ವ್ರತ ನಿಯಮಕ್ಕೆ ವಿರುದ್ಧವಾಗಿ ಹಬ್ಬವನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ. ವ್ರತ ದೇಹ, ಇಂದ್ರಿಯ, ಮನಸ್ಸನ್ನು ಶುದ್ಧ ಮಾಡಿಕೊಳ್ಳಲಿಕ್ಕೆ ಮಾಡುವ ಒಂದು ಡಿಟಾಕ್ಸಿಫಿಕೇಷನ್ ಪ್ರೋಸೆಸ್ ಅಂತ ನೀವು ಕರಿಬೋದು. ಏನೇ ಇರಲಿ, ಇದರ ಬಗ್ಗೆ ಡೌಟ್ ಇದ್ದರೆ ಕೇಳಿ, ನಾನು ಮುಂದಿನ ವಿಡಿಯೋದಲ್ಲಿ ಹಂಚಿಕೊಳ್ತೀನಿ. ಎಲ್ಲ ವಿಡಿಯೋ ತುಂಬ ದೊಡ್ಡದಾಗಿ ಬಿಡುತ್ತದೆ. ಈ ಶ್ರಾವಣ ಮಾಸ ತುಂಬ ವಿಶೇಷವಾದದ್ದು. ಶ್ರಾವಣ ಸೋಮವಾರ ಇರ್ಬೋದು, ಶ್ರಾವಣ ಶನಿವಾರ ಇರ್ಬೋದು, ನೀವು ಶಿವನನ್ನು ಉಪಾಸನೆ ಮಾಡಿದ್ರು, ವಿಷ್ಣುವನ್ನು ಉಪಾಸನೆ ಮಾಡಿದ್ರು ಈ ತಿಂಗಳು ತುಂಬ ವಿಶೇಷವಾದದ್ದು. ಶ್ರಾವಣ ಮಾಸದಲ್ಲಿ ಮೊದಲು ಬರೋದು ಮಂಗಳ ಗೌರಿ ವ್ರತ. ಮದುವೆ ಆದ ಕೂಡಲೇ, ಗೃಹಸ್ಥಾಶ್ರಮ ಸ್ವೀಕಾರ ಮಾಡಿದ ಕೂಡಲೇ ಈ ಮಂಗಳಗೌರಿ ವ್ರತವನ್ನು ಕನಿಷ್ಠ ಐದು ವರ್ಷ ಮಾಡೋದು ಎಂಬುದಾಗಿ ಒಂದು ನಿಯಮ. ನಾವು ಯೋಗ ಸಂಪ್ರದಾಯಕ್ಕೆ ಸೇರಿದ್ದರಿಂದ ಶಿವನ ಅನುಗ್ರಹ ಇಲ್ಲದೆ ಮನಸ್ಸು ನಮ್ಮ ಹತೋಟಿಗೆ ಬರಲಾರದು. ಹಾಗೆ ಮಾತು ದೇವಿ. ನಮ್ಮ ಬದುಕು ಚೆನ್ನಾಗಿರಬೇಕು, ಸಂಸಾರ ಚೆನ್ನಾಗಿರಬೇಕು ಅಂದರೆ ಆಲೋಚನೆ ಚೆನ್ನಾಗಿರಬೇಕು ಮತ್ತು ಅದನ್ನು ಸರಿಯಾಗಿ ಇನ್ನೊಬ್ಬರಿಗೆ ನೋವಾಗದಂತೆ ಅಭಿವ್ಯಕ್ತಿ ಮಾಡುವ, ಇನ್ನೊಬ್ಬರು ಅಭಿವ್ಯಕ್ತಿ ಮಾಡಿದ್ದನ್ನು ಅರ್ಥ ಮಾಡಿಕೊಳ್ಳುವ ಮನಸ್ಥಿತಿ, ಇವೆರಡು ಪೂರಕವಾಗಿರಬೇಕು. ಅದಕ್ಕೆ ಗಂಡ ಹೆಂಡರ ಸಂಬಂಧ ಗೌರಿ ಮತ್ತು ಶಿವನ ಥರ ಇರಬೇಕು ಅಂತ ಹೇಳ್ತಾರೆ. ಮತ್ತು ಈ ಶಿವನ ಮತ್ತು ಪಾರ್ವತಿಯ ಅನುಗ್ರಹ ಇಲ್ಲದೆ ಸಾಂಸಾರಿಕ ಜೀವನ ಅಷ್ಟು ಅರ್ಥಬದ್ಧವಾಗಲಾರದು. ಅದು ಶಿವ ಮತ್ತು ಪಾರ್ವತಿಯ ಅನುಗ್ರಹ ಇತ್ತು ಅಂತ ಆದರೆ ಆ ಸಂಸಾರ ಏನಿದೆಯಲ್ಲ ಅದು ಮುಕ್ತಿಗೆ ಸೋಪಾನ ಆಗತ್ತೆ, ಇಲ್ಲ ಬಂಧನಕ್ಕೆ ಕಾರಣ ಆಗತ್ತೆ. ಆದ್ದರಿಂದ ಮರೆಯದೆ ಮದುವೆ ಆದವರು ಕನಿಷ್ಠ ಪಕ್ಷ ಐದು ವರ್ಷವಾದರೂ ಈ ಮಂಗಳವಾರ, ಪ್ರತಿ ಮಂಗಳವಾರವನ್ನು ಮಾಡಿಕೊಂಡು ಗೌರಿ ವ್ರತವನ್ನು ಮಾಡೋದು ತುಂಬ ವಿಶೇಷ. ಆಗಸ್ಟ್ ಆರನೇ ತಾರೀಕು ಮಂಗಲ ಗೌರಿ ವ್ರತ, ಪ್ರತಿ ಮಂಗಳವಾರವನ್ನು ಮಾಡಬೇಕು. ಕೊನೆಯ ಮಂಗಳವಾರ ವಿಶೇಷವಾಗಿ ಮಾಡಬೇಕು. ಇದು ವ್ರತ, ಹಬ್ಬ ಅಲ್ಲ. ವ್ರತವನ್ನಾಗಿ ಆಚರಿಸಿ ಆಡಂಬರ ಮಾಡಿ ಇನ್ನೊಬ್ಬರ ಹೊಟ್ಟೆಯನ್ನು ಉರಿಸ್ಲಿಕ್ಕೆ ಹೋಗಿ ನಮ್ಮ ಕಿಸಿಯು ಕೂಡ ಉರಿದು ಹೋಗುತ್ತೆ. ಅದು ಸಾತ್ವಿಕ ಆಗಲಾರದು. ಎಂಟು ಒಂಬತ್ತು ನಾಗರ ಪಂಚಮಿ. ನಾವು ಯಾವುದೇ ಸಾಧನೆಯನ್ನು ಮಾಡಬೇಕಾದರೆ ನಮಗೆ ನಾಗದೇವರ ಅನುಗ್ರಹ ತುಪ್ಪ ವಿಶೇಷವಾಗಿ ಬೇಕಾಗತ್ತೆ. ನಾಗದೋಷ ಅಂತ ಕೂಡಲೇ ಕೇವಲ ಹಾವನ್ನು ಒಡೆದು ಬಿಟ್ರೆ ಬರುವಂಥದ್ದಲ್ಲ. ಬಹುತೇಕ ಎಲ್ಲರ ಜಾತಕದಲ್ಲಿ ಇತ್ತೀಚೆಗೆ ನಾಗದೋಷ ಕಾಣಿಸ್ತಾ ಇದೆ. ಯಾಕೆಂದರೆ ಸರ್ಪ ಅನ್ನೋದು ಹೊರಗಿನ ಜಗತ್ತಿನಲ್ಲಿ ಸೃಷ್ಟಿಯಾಗಬೇಕಾದರೆ ರೈತನ ಭೂಮಿ ಫಲವತ್ತಾಗಿರಬೇಕು. ಎಲ್ಲಿ ಸರ್ಪಗಳಿರ್ತದೆ ಆ ಭೂಮಿ ಫಲವತ್ತಾಗಿರ್ತದೆ. ಯಾವಾಗ ಭೂಮಿ ಫಲವತ್ತತೆಯನ್ನು ಕಳ್ಕೊಳ್ತದೆ ಆಗ ಸರ್ಪ ಅಲ್ಲಿ ಇರೋದಿಲ್ಲ. ಸರ್ಪ ಒಳ್ಳೆಯ ಶಕ್ತಿಯನ್ನು ಹುಡುಕಿಕೊಂಡು ಬಂದು ಅಲ್ಲಿ ನಿಲ್ತದೆ. ಅದಕ್ಕೋಸ್ಕರವೇ ಅದು ವಿಷ್ಣು ಆಗಲಿ ಶಿವ ಆಗಲಿ ಯಾವಾಗಲೂ ಸರ್ಪ ಪಕ್ಕ ಇರ್ತದೆ. ಎಲ್ಲ ಸಾಧಕರ ಒಟ್ಟಿಗೆ ಸರ್ಪ ಹೊಂದಾಣಿಕೆಯನ್ನು ಮಾಡಿಕೊಂಡು ಅವರನ್ನು ಕಾಯ್ತಾ ಇರ್ತದೆ. ಸರ್ಪ ನಾಶ ಅನ್ನೋದು ಬೇರೆಯಲ್ಲ, ಪ್ರಕೃತಿಯ ನಾಶ ಅನ್ನೋದು ಬೇರೆಯಲ್ಲ. ಸರ್ಪದೋಷದ ಬಗ್ಗೆ ಹಿಂದೆ ಮಾತಾಡಿದ್ದೇನೆ, ಹಳೆ ವಿಡಿಯೋ ನೋಡಿ, ಇಲ್ಲ ಕಮೆಂಟ್ ಮಾಡಿ, ನಾನು ಸರ್ಪದೋಷದ ಬಗ್ಗೆ ನಿಮಗೆ ಇನ್ನೊಂದು ವಿಡಿಯೋನ ಮಾಡಿ ಹಂಚಿಕೊಳ್ತೇನೆ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ನೀವು ಬದುಕಲ್ಲಿ ತುಂಬ ಚೆನ್ನಾಗಿ ಬದುಕಬೇಕು, ನಿಮ್ಮ ಸಂತಾನ ಚೆನ್ನಾಗಿ ಆಗಬೇಕು, ಮಕ್ಕಳಿಂದ ನಿಮಗೆ ಸುಖ ಸಿಗಬೇಕು, ಸಂಸಾರದಿಂದ ನೆಮ್ಮದಿ ಸಿಗಬೇಕು, ಹಾಗೆ ನಿಮ್ಮೊಳಗಿರುವ ಶಕ್ತಿಯ ಜಾಗೃತಿಯಾಗಿ ನೀವು ಮುಕ್ತಿಯತ್ತ ಹೋಗಬೇಕು ಅಂತಾದರೆ ಪ್ರತಿಯೊಬ್ಬರೂ ಕೂಡ ಸರ್ಪದೋಷದಿಂದ ಮುಕ್ತರಾಗಬೇಕು. ಸರ್ಪದೋಷ ಎಲ್ಲಿವರೆಗೆ ಇರ್ತದೆ ಅಲ್ಲಿಯವರೆಗೂ ಆಧ್ಯಾತ್ಮಿಕವಾದ ಏಳಿಗೆ ಆಗಲಿ ಅಥವಾ ಲೌಕಿಕವಾದ ಏಳಿಗೆ ಆಗಲಿ ಅಸಾಧ್ಯವಾದದ್ದು. ಆದ್ದರಿಂದ ಅರಿತುಕೊಂಡು ವೈಚಾರಿಕವಾಗಿ ಶಾಸ್ತ್ರೀಯವಾಗಿ ಸರ್ಪಾರಾಧನೆಯನ್ನು ಪ್ರತಿಯೊಬ್ಬರೂ ಮಾಡಬೇಕು ಎಂಬುದು ನಮ್ಮ ಋಷಿಗಳು ನಮಗೆ ತಿಳಿಸಿಕೊಟ್ಟು ಹೋದಂತಹ ಒಂದು ವಿಷಯ. ಆದ್ದರಿಂದ ಶಾಸ್ತ್ರೀಯವಾಗಿ ನಾಗರ ಪಂಚಮಿ ಆಚರಣೆಯನ್ನು ಪ್ರತಿಯೊಬ್ಬರು ಮಾಡಿ. ಹತ್ತನೇ ತಾರೀಕು ಕಲ್ಕಿ ಜಯಂತಿ, ಹದಿನಾರನೇ ತಾರೀಕು ಏಕಾದಶಿ, ಆವತ್ತೇ ಲಕ್ಷ್ಮೀ ವ್ರತ ಬಂದಿದೆ. ನೋಡಿ, ಲಕ್ಷ್ಮೀ ವ್ರತ ಅನ್ನೋದು ಕೇವಲ ನಿಮ್ಮ ಚಿನ್ನ ವೈಡೂರ್ಯಗಳನ್ನು ಪ್ರದರ್ಶನ ಮಾಡಲಿಕ್ಕಿರೋದಲ್ಲ. ಸಂಪತ್ತು ಯಾವುದು? ನಮಗೆ ನೆಮ್ಮದಿಯನ್ನು ಕೊಡಬೇಕು, ನಮಗೆ ಭದ್ರತೆಯನ್ನು ಹೆಚ್ಚು ಮಾಡಬೇಕು, ನಮ್ಮನ್ನು ಬಂಧನದಿಂದ ಮುಕ್ತಿ ಮಾಡಿ ಮುಕ್ತಿಯತ್ತ ನಮ್ಮನ್ನು ಪ್ರೇರೇಪಣೆ ಮಾಡಬೇಕು. ಯಾವತ್ತೂ ಬರೀಯ ಲಕ್ಷ್ಮಿಯ ಆರಾಧನೆಯಿಂದ ಲಕ್ಷ್ಮಿ ಪ್ರೀತಲಾಗಲಾರಳು. ಒಂದು ವೇಳೆ ನಾರಾಯಣನ ಅನುಗ್ರಹ ಇಲ್ಲದೆ ಲಕ್ಷ್ಮಿ ಬಂತು ಅಂತಾದರೆ ಆ ಲಕ್ಷ್ಮಿ ನಮ್ಮನ್ನು ಕೆಳಗೆ ತಳ್ಳಲಿಕ್ಕೆ ಅಂತ ಅರ್ಥ. ಅದು ಅಹಂಕಾರಕ್ಕೆ ಕಾರಣ ಆಗತ್ತೆ, ಅದು ಅಧಪತನಕ್ಕೆ ಕಾರಣ ಆಗತ್ತೆ. ಆದ್ದರಿಂದ ಲಕ್ಷ್ಮೀ ನಾರಾಯಣ ಇಬ್ಬರನ್ನು ಸೇರಿ ಪೂಜೆ ಮಾಡೋದು ಇಬ್ಬರಿಗೂ ಸಂತೋಷ. ಅದರಿಂದ ನಿಮ್ಮ ಲೌಕಿಕವಾದ ಜೀವನವೂ ತುಂಬ ಚೆನ್ನಾಗಿರುತ್ತೆ, ಹಾಗೆಯೇ ಆಧ್ಯಾತ್ಮಿಕವಾದ ಏಳಿಗೆಯೂ ಕೂಡ ಆಗತ್ತೆ. ಪ್ರತಿ ಶುಕ್ರವಾರ ಲಕ್ಷ್ಮೀ ವ್ರತವನ್ನು ಮಾಡೋದು ಕೂಡ ಶ್ರಾವಣ ಮಾಸದ ವಿಶೇಷ. ಲಕ್ಷ್ಮೀ ನಾರಾಯಣ ಸಹಿತವಾಗಿ ವ್ರತವನ್ನು ಮಾಡಿ. ನಿಮ್ಮ ಸಂಪತ್ತು ನಿಮಗೆ ವಿಪತ್ತಾಗಬಾರ್ದು. ಹದಿನೇಳನೇ ತಾರೀಕು ದಧಿ ವ್ರತ ಶುರುವಾಗತ್ತೆ. ಚಾತುರ್ಮಾಸ್ಯ ವ್ರತ ಮಾಡ್ತಾ ಇದ್ದರೆ ನಿಮಗೆ ನಾನು ಹೇಳಿದ್ದು ಅರ್ಥ ಆಗಿರುತ್ತೆ, ಬೇರೆಯವರು ತುಂಬ ಗೊಂದಲ ಮಾಡ್ಕೋಬೇಡಿ. ಹದಿನೆಂಟನೇ ತಾರೀಕು ಹಯಗ್ರೀವ ಜಯಂತಿ. ಅವತ್ತು ವಿಶೇಷವಾಗಿ ಹಯಗ್ರೀವನ ಉಪಾಸನೆಯನ್ನು ಮಾಡಿಕೊಂಡು, ವಿಶೇಷವಾಗಿ ಯಾರು ಜ್ಞಾನಕ್ಕೆ ಮುಖವ ಮಾಡಿ ಬದುಕ್ತಾ ಇದ್ದೀರಿ, ಮನೆಯಲ್ಲಿ ಮಕ್ಕಳು ಯಾರಿದ್ದಾರೆ ಅವರಿಗೆ ಕನಿಷ್ಠ ಪಕ್ಷ ಹಯಗ್ರೀವ ಸ್ತೋತ್ರವನ್ನಾದರೂ ಹೇಳಿಕೊಡಿ. ಪ್ರತಿದಿನ ಅವರು ಹೇಳ್ತಾ ಬರಲಿ, ಅವರ ಜ್ಞಾನ ಅಭಿವೃದ್ಧಿಗೆ ಇದು ತುಂಬ ಸಹಾಯ ಆಗುತ್ತೆ. ಹತ್ತೊಂಬತ್ತನೇ ತಾರೀಕು ಗಂಡು ಮಕ್ಕಳಿಗೆ ಸಂಬಂಧಪಟ್ಟದ್ದು ಉಪಕರ್ಮ. ಯಾರ್ಯಾರು ಉಪಕರ್ಮ ಮಾಡ್ಕೊಳ್ತಿದ್ರಿ ಅದನ್ನು ಅರ್ಥಬದ್ಧವಾಗಿ ಮಾಡಿಕೊಳ್ಳಿ. ಕಾಟಾಚಾರಕ್ಕೆ ಜನಿವಾರವನ್ನು ಬದಲಾಯಿಸೋದ್ರಿಂದ ಯಾವ ದೊಡ್ಡ ಬದಲಾವಣೆ ನಮ್ಮ ಬದುಕಲ್ಲಿ ಆಗಲಾರದು. ಇಪ್ಪತ್ತೊಂದನೇ ತಾರೀಕು ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ. ಯಾರ್ಯಾರು ರಾಯರ ಭಕ್ತರಿದ್ದೀರಿ ಅವರು ಮೂರು ದಿನದ ಆರಾಧನೆಯನ್ನು ಆಚರಣೆ ಮಾಡಲಿಕ್ಕೆ ನಿಮ್ಮ ನಿಮ್ಮ ಪರಂಪರೆ ಯಾವ ಚೌಕಟ್ಟನ್ನು ಹಾಕಿಕೊಟ್ಟಿದೆ ಆ ರೀತಿ ರಾಯರ ಆರಾಧನೆಯನ್ನು ಮಾಡಿ. ಇಪ್ಪತ್ತಾರನೇ ತಾರೀಕು ಶ್ರೀಕೃಷ್ಣ ಜಯಂತಿ ಅಥವಾ ಶ್ರೀಕೃಷ್ಣಾಷ್ಟಮಿ ಅಂತ ಏನು ಆಚರಣೆ ಮಾಡ್ತೀರಿ, ಆವತ್ತು ಸಂಪೂರ್ಣವಾಗಿ ಉಪವಾಸವನ್ನು ಮಾಡಿ ರಾತ್ರಿ ಅರ್ಘ್ಯವನ್ನು ಕೊಟ್ಟು ಬೆಳಗ್ಗೆ ಶ್ರೀಕೃಷ್ಣನನ್ನು ಮನೆಗೆ ಬರಮಾಡಿಕೊಳ್ಳುವ ಅತ್ಯಂತ ಅದ್ಭುತವಾದ, ನಮಗೆಲ್ಲ ಅತಿ ಪ್ರತಿ ವರ್ಷ ನಾವು ಈ ದಿನಕ್ಕಾಗಿ ಕಾಯ್ತಾ ಇರುವ ದಿನ. ಯಾರೂ ಇದನ್ನು ತಪ್ಪಿಸಿಕೊಳ್ಬೇಡಿ. ಮಕ್ಕಳಿಗೆ ಕೃಷ್ಣನ ಛದ್ಮವೇಷವನ್ನು ಹಾಕಿ ಮನೆಯಲ್ಲಿ ಮಕ್ಕಳು ಪ್ರೀತಿಯಾಗಿ ತಿನ್ನುವಂತಹ ಕರಿದ ಪದಾರ್ಥವನ್ನು ಮಾಡಿಕೊಡಿ. ಅದು ದೈಹಿಕವಾದ ಆರೋಗ್ಯವನ್ನು, ಮಾನಸಿಕವಾದ ಆರೋಗ್ಯವನ್ನು, ಸಾಂಸ್ಕೃತಿಕವಾಗಿಯೂ ಕೂಡ ನಿಮ್ಮ ಮನೆಯನ್ನು ತುಂಬ ಭದ್ರವಾಗಿ ಇಡುತ್ತೆ. ಇಪ್ಪತ್ತೊಂಬತ್ತನೇ ತಾರೀಕು ಪುನಃ ಏಕಾದಶಿ, ಸಂಪೂರ್ಣ ಉಪವಾಸ. ಇವಿಷ್ಟು ಶ್ರಾವಣ ಮಾಸಕ್ಕೆ ಸಂಬಂಧಪಟ್ಟ ಕೆಲವು ವ್ರತಗಳು, ಆಚರಣೆಗಳು.
ಇದಕ್ಕೆ ಹೊರತಾಗಿ ನಾನು ಹೇಳಿದಂತೆ ಶ್ರಾವಣ ಶನಿವಾರ ಆಚರಣೆ ಇರ್ಬೋದು, ಶ್ರಾವಣ ಸೋಮವಾರ ಶಿವನಿಗೆ ಅಭಿಷೇಕ ಇರ್ಬೋದು, ರುದ್ರಾಭಿಷೇಕ ಇರ್ಬೋದು, ಇವೆಲ್ಲ ವಿಶೇಷ. ಇದನ್ನು ಬಿಟ್ಟು ಬೇರೆ ಯಾವುದಾದ್ರೂ ಆಚರಣೆಯನ್ನು ನೀವು ಮಾಡ್ತಾ ಇದ್ದೀರಾ? ಕಮೆಂಟ್ ಮಾಡಿ, ಅದು ಬೇರೆಯವರಿಗೂ ಕೂಡ ಆ ಮಾಹಿತಿ ಸಿಗಲಿ. ಯಾರು ಹೊಸಬರು ನೋಡ್ತಾ ಇದ್ದೀರಾ, ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಪ್ರಶ್ನೆಗಳನ್ನು ಹಂಚಿಕೊಳ್ಳಿ. ಬರೋ ದಿನಗಳಲ್ಲಿ ನಾನು ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಹಂಚಿಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.